ಕಾಮಿಡಿನ ಎಲ್ಲಿ ಯೂಸ್ ಮಾಡ್ಬೇಕು ಅಲ್ಲಿ ಮಾತ್ರ ಮಾಡು.
ನೀನ್ ಕ್ಯೂಟ್ ಆಗಿದ್ಯಾ?
ನನ್ ಕ್ಯೂಟ್ ನಂಗ್ ಗೊತ್ತು.
ಇದೇ ನಿಜವಾದ ಕಾಮಿಡಿ.
ನೀನ್ ನೀನ್.
Bigg Boss Kannada ಹನ್ನೆರಡು ಸಂಚಿಕೆಯಲ್ಲಿ ನಾಮಿನೇಷನ್ಗಾಗಿ ಬಿಗ್ ಬಾಸ್ ಒಂದು ವಿಭಿನ್ನ ಟಾಸ್ಕ್ ನೀಡಿದ್ದಾರೆ. ಸ್ಪರ್ಧಿಗಳೆಲ್ಲರ ಬೆನ್ನಿಗೆ ಚಾಕು ಅಂಟಿರುವ ಬಾಕ್ಸ್ಗಳನ್ನ ಕಟ್ಟಲಾಗಿತ್ತು. ನಾಮಿನೇಷನ್ ವೇಳೆ ತಮ್ಮ ಚಾಕುವನ್ನ ತೆಗೆದು ಇತರರ ಬಾಕ್ಸ್ಗೆ ಚುಚ್ಚಬೇಕಾಗಿತ್ತು. ಯಾರ ಬಾಕ್ಸ್ನಲ್ಲಿ ಕಡಿಮೆ ಚಾಕು ಸೇರುತ್ತವೋ ಅವರು ನಾಮಿನೇಷನ್ನಿಂದ ಸೇಫ್ ಆಗುವ ನಿಯಮದ ಟಾಸ್ಕ್ ಇದು. ಈ ಪ್ರಕ್ರಿಯೆಯಲ್ಲಿ ರಕ್ಷಿತಾ ಅವರು ಕಾವ್ಯ ವಿರುದ್ಧ ಹಲವು ಆರೋಪಗಳನ್ನ ಮಾಡಿದ್ದಾರೆ. ಗಿಲ್ಲಿ ಬಗ್ಗೆ ಕೂಡ ಕಾವ್ಯ ತಡೆಯಾಗಿ ನಿಂತಿದ್ದಾರೆ ಎಂಬ ಕಾರಣವನ್ನ ನೀಡಿದ್ದಾರೆ. ಈಗ ರಾಶಿಕಾ ಕೂಡ ಗಿಲ್ಲಿ ವಿರುದ್ಧ ಮಾತುಗಳ ಮಿಂಚು ಹರಿಸಿದ್ದಾರೆ. ಕಾವ್ಯ ಗಿಲ್ಲಿ ಸ್ನೇಹದ ಬಗ್ಗೆ ಪರೋಕ್ಷ ಟಾಂಗ್ ನೀಡಿರುವ ಕಾರಣ ಇಬ್ಬರ ಮಧ್ಯ ವಾಗ್ವಾದ ನಡೆದಿದೆ. ಇನ್ನು ಬಿಗ್ ಬಾಸ್ ಬಿಟ್ಟ ಪ್ರೋಮೋ ಪ್ರಕಾರ ಕ್ಯಾಮೆರಾ ಎದುರು ರಾಶಿಕಾ ಕಾವ್ಯ ಯಾವಾಗಲೂ ಒಂದೇ ವ್ಯಕ್ತಿಗೆ ಮಾತ್ರ ಬೆಂಬಲ ಕೊಡ್ತಾರೆ ಎಂದು ಹೇಳಿದ್ದಾರೆ. ಇದಕ್ಕೆ ಕಾವ್ಯ ಕೋಪಗೊಂಡು ಧೈರ್ಯ ಇದ್ದವರು ಬೇರೆ ಯಾರ ಜೊತೆ ಬೇಕಾದರೂ ಸ್ನೇಹ ಬೆಳೆಸಿ ತೋರಿಸಲಿ ಎಂದು ಕೂಗಾಡಿದ್ದಾರೆ. ಇದೇ ವಿಚಾರವನ್ನ ಗಿಲ್ಲಿ ಕೂಡ ರಾಶಿಕಾಗೆ ಹೇಳುತ್ತಾ, ನೀನು ಇದ್ದಾಗ ಕಂಫರ್ಟ್ ಝೋನ್ ಬೇರೆ, ಇನ್ನೊಬ್ಬರು ಇದ್ರೆ ಬೇರೆ ಅನ್ಸುತ್ತಾ ಎಂದು ಪ್ರಶ್ನಿಸಿದ್ದಾರೆ. ಜೊತೆಗೆ ರಾಶಿಕಾ ಕಾಫಿ ಟೀ ಸೂರಜ್ ಮೂಲಕವೇ ತರಿಸಿಕೊಳ್ತಾರೆ ಎಂಬ ಮಾತನ್ನು ಗಿಲ್ಲಿ ಉಲ್ಲೇಖಿಸಿದ್ದರಿಂದ ರಾಶಿಕಾ ಬೇಸತ್ತು ಹೋಗಿದ್ದಾರೆ. ಎಲ್ಲಿ ಜೋಕ್ ಮಾಡ್ಬೇಕೋ ಅಲ್ಲಿ ಮಾತ್ರ ಮಾಡು ಎಂದು ರಾಶಿಕಾ ಗಿಲ್ಲಿಗೆ ಕಿಡಿಕಾರಿದ್ದಾರೆ. ಅದಕ್ಕೆ ಗಿಲ್ಲಿ, ನೀನು ಕ್ಯೂಟ್ ಅಂತೆ ಹೇಳಿದ್ದೇ ಜಸ್ಟ್ ಫನ್ ಎಂದು ತುಂಟವಾಗಿ ಹೇಳಿದ್ದಾರೆ. ಅದನ್ನ ಕೇಳಿ ಅದು ನನಗ್ ಗೊತ್ತು ಎಂದು ರಾಶಿಕಾ ಪ್ರತಿಕ್ರಿಯಿಸಿದ್ದರು. ಗಿಲ್ಲಿ, ನೀನು ಕ್ಯೂಟ್ ಅಂತ ಹೇಳೋದ್ರಲ್ಲೇ ನಿಜವಾದ ಕಾಮಿಡಿ ಇದೆ, ನೀನೇ ಮನೆಗೆ ಹೋಗೋ ಖಚಿತ ವ್ಯಕ್ತಿ ಎಂದು ತಿರುಗೇಟು ನೀಡಿದ್ದಾರೆ. ರಾಶಿಕಾ ಕಾವ್ಯ ಗಿಲ್ಲಿ ಸ್ನೇಹದ ಬಗ್ಗೆ ಮಾತನಾಡಿದಾಗಲೂ ಸೂರಜ್ ವಿಷಯವನ್ನ ಗಿಲ್ಲಿ ಎತ್ತಿಕೊಂಡಿದ್ದರು. ನಿನ್ನೆ ರಕ್ಷಿತಾ ಕೂಡ ಕಾವ್ಯ ವಿರುದ್ಧ ಸಾಕಷ್ಟು ಆರೋಪ ಮಾಡಿದ್ದು, ಅದಕ್ಕೆ ಗಿಲ್ಲಿ ರಕ್ಷಿತಾಗೆ ಸ್ವಲ್ಪ ಸಲಹೆ ನೀಡಿರುವುದು ಕೂಡ ಗಮನಾರ್ಹ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ನಿಂದ ಏನೆಲ್ಲ ಜಗಳಗಳು ಆಗಲಿವೆ, ಯಾರೆಲ್ಲ ಸೇವ್ ಆಗ್ತಾರೆ, ಯಾರೆಲ್ಲ ನಾಮಿನೇಷನ್ ಸೀಟ್ನಲ್ಲಿ ಕೂರ್ತಾರೆ, ಈ ವಾರ ಯಾರು ಹೋಗೋದು, ಇದೆಲ್ಲ ಕುತೂಹಲ ತಂದಿದೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ Filmibeat Kannada.